ಏನಪ್ಪಾ ತಮ್ಮ, ಹೋಗಿಲ್ಲ ಸ್ಕೂಲಿಗೆ?
ಇಲ್ಲ ಅಣ್ಣ, ಹೋಗಿಲ್ಲ. ನಾಳೆ ಲೇಸಿನ ಹೋಗ್ಬೇಕ ಅಣ್ಣ. ನೀ ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ?
ಎಲ್ಲಿ ಕೆಲ್ಸಕ್ಕೆ ಹೋತು, ದಿನ ಹೋಗಿ ಹೋಗಿ ಬ್ಯಾಸರ ಬಂದ್ಬಿಡೋದು. ಅದಕ್ಕೆ ಸೂಡಿತಾವ ಒಂದ್ ಆರಾಮ್ ಮನೆಗೆ ನೋಡ ಅವನು.
ಹೌದಣ್ಣ.
ಹ್ಮ್ ಏನಂತಾಳಪ್ಪ ನಿಮ್ಮ ಹುಡುಗಿ?
ಏ ನಮ್ಗೆಲ್ಲ ಯಾವ ಹುಡುಗಿಯರ್ ಬರ್ತಾರ ಬಿಡಣ್ಣ.
ಏ
ಅಣ್ಣ, ನಮ್ಮ ಮನೆ ಬಗಲಾಗ ಒಂದು ಹುಡುಗಿ ಬಂದ, ಎಷ್ಟು ಹೆಂಗಳ ಅಂತ ಮಾಡಿದಕಿ. ಹಾಲೇಸಿಂದ ಜಳಕ ಮಾಡ್ತಾಳಣ್ಣ, ಹಾಲೇಸಿಂದ.
ಹೌದಾ?
ಏ ಆಕಿನ ಫುಲ್ ಕ್ಲೋಸ್ ಅಣ್ಣ, ಒಬ್ರನ್ನೊಬ್ರು ಬಿಟ್ಟಿರಲ್ಲ.
ಹೇ ಹೌದಾ ತಮ್ಮ, ಯಾರ ಮನೆಗೆ ಬಂದಾಳೆ ಆಕಿ?
ಏ ಅಣ್ಣ, ನಮ್ಮ ಮನೆ ಬಗಲಾಗ ಬಂದಾಳ ಆಕಿ.
ಹೌದಾ?
ಅಣ್ಣ, ನಾನೇ ಹೊಡಿದ್ದ ನನ್ ಸಣ್ಣದಣ್ಣ.
ಆ
ಏಜ್ ಅಣ್ಣ, ಏಜ್ ಅದೊಂದ್ ಏಜ್ ಸಣ್ಣದದ್ದ.
ಮಕ್ಕಳಲ್ಲೇ ನೀವು ತಮ್ಮ, ನೀ ಇಷ್ಟೆಲ್ಲ ಹೇಳಕ್ ಕುಂತ ಅಂದ್ಮ್ಯಾಗ ಆಕಿನ ಮ್ಯಾಗ ನನ್ಗ ಜಗ್ಗಿ ಕ್ರಶ್ ಹಾಕತ್ತದ. ಏನ್ ಮಾಡ್ತ ಗೊತ್ತಿಲ್ಲ, ಆಕಿ ನನಗೆ ಬಿಡಿಸ್ಕೊಟ್ಟು ಬಿಡು.
ಏ ಅಣ್ಣ, ಆಗಲ್ಲ ಅಣ್ಣ.
ಏ ನೋಡ ತಮ್ಮ, ನೋಡ ನೋಡಪ್ಪ.
ಏ ಆಗಲ್ಲ ಅಣ್ಣ. ಈ ಸುಳ ಮಗ ಇಷ್ಟು ದಿವಸ ನಮ್ಗೆ ಹೊಡೆದು ಬೈಯೋದು ಮಾಡ್ಯಾನ. ಈ ಹುಡುಗಿ ಬೀಳಿಸಿ ಕೊಡ್ತಂದ ಗ್ಯಾಪಿನಾಗ ಎಲ್ಲ ಶೇಡ್ ತಿರ್ಸ್ಕೊಂಡ್ಬಿಡ್ಬೇಕು.
ಏನಂದಲ್ಲ?
ಏ ಏನಿಲ್ಲ ಅಣ್ಣ, ನಿನಗೆ ಬೀಳ್ತಾಳ ಪಕ್ಕ ಈಕಿ.
ಬೀಳ್ತಾಳ?
ಹಾ ಹಾ ಅಣ್ಣ, ಆ ಹುಡುಗಿ ಬಿಡ್ಲಪ್ಪ ಅಂದ್ರೆ ನೀ ನನಗೇನ್ ಕೊಡ್ತಿ?
ಬಾ ಉಮ್ಮ. ತಮ್ಮ, ಆ ಹುಡುಗಿ ನನಗೇನಾದ್ರು ಬಿದ್ಲ ಅಂದ್ರ ನಮ್ಮೂರಾಗ ಹೇಳ್ತಾರಲ್ಲ, ಆ ಜಾಗ ಎಲ್ಲ ನಿನ್ನ ಹೆಸರು ಮಾಡಿಸ್ಬಿಡ್ತೀನಿ.
ಹೌದಣ್ಣ, ಆಯ್ತು ಬಾ.
ಬಾ. ಉಚ್ಚುಳ ಮಗನ ಎಲ್ಲೆಲ್ಲ ಏನ?
ನೀ ನನಗೆ ಬೈತಿ ಯಾಕೆ ಮನ್ ತೋರ್ಸ?
ಏ ತಮ್ಮ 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 ತಮ್ಮ, ಹಂಗ ಮಾಡ್ಬಾಳೆ, ಹಂಗ ಮಾಡ್ಬೇಡ.
ಹಾ, ಹಂಗ ಬಾ ದಾರಿಗೆ.
ಬಾಲೆ ಬಾಲೆ ಓಂ ಬಾ. ಇನ್ನ ಎಷ್ಟು ದೂರ ಅದ ಹೇಳು?
ಹಾ, ಇಲ್ಲೇ ಅದಕ್ಕಿದೆ, ಇದೇ ಮನಿ. ಇದೇ ಇದೇ ನೋಡ.
ಎಲ್ಲ ಆಕಿ ಕಾಣುವಳ್ಳಲ್ಲ
ಏ ಉಸ್ಸೊಳ ಮನೆ, ಏನ್ ಬರ್ಗೆಟ್ ನಿಂತಿಲೇ? ಬರ್ತಾಳ ತಡಿ, ಮೊಸರು ಪಿಸರು ತಿಕ್ಕ ಕುಂತಿರ್ತಾಳಕಿ.
ನನಗೆ ಎಲ್ಲಿ ಅಂತ ಅನ್ಲೆ
ಹುಡುಗಿ ಬೇಕಾ ಬೇಡ?
ನಡೀತತ್ತಾಗ ಕಾರಣ ಇನ್ನೊಂದು ತಮ್ಮ ಆತ ಯಾರು ಹೇಳ?
ಹಾ, ಅವ್ರ ಅಪ್ಪ ಆತ.
ಆ ಅಡ್ಸಿ ಮಗ ಇಲ್ಲೇ ಕುಂತಾನು.
ಥೋ ಅಂತಲ್. ಅದಕ್ಕೆ ಲೇ ನಿಮ್ಗೆ ಇಷ್ಟು ವರ್ಷ ಆದ್ರ ಒಂದ್ ಹುಡುಗಾರ ಬಿದ್ದಿಲ್ಲ.
ಯಾಕ್ಲೇ ತಮ್ಮ,
ಏ ಬೋಸ್ ಹುಡುಗ್ಯ, ಅವ್ರಪ್ಪ ಅವ್ರ ಮನೆ ಮುಂದೆ ಕುಂದ್ರಲ್ಕ ನಿಮ್ಮ ಮನೆ ಮುಂದೆ ಬಂದು ಕುಂದರ್ಬೇಕೇನ? ಎಂತ ಉಸುಳ ಮಕ್ಳ ಕಂಟು ಬಿದ್ರಲೇ ನಮ್ಗ
ಯಾಕ್ಲೇ ತಮ್ಮ ಹೊಡೆ ಕುಂತಲ್ಲ?
ಹುಡುಗಿ.
ಏ ಬಾ, ನಡೀತದ ಇವತ್ತು ಎಷ್ಟನ ಹೊಡಿ ನಡೀತದ. ಆ ಪರ ಹುಡುಗಿ ಬಳಸ್ತಾನ
ಏ ಲೇ ಲೇ ಲೇ, ಯಾರ್ಲೇ ಅವ್ರು ನೀವು ಈ ಕಡೆ ಬಂದಾರ?
ಯಾಕೋ ಆತ ನಮ್ಗ ನಮ್ಗೆ ಕೈ ಮಾಡಿ ಕಿಸಿ ಹೇಳಕ್ ಕುಂತಾನ.
ಅದೆಲ್ಲ ಅವನು ಆ ಅಡ್ಸಿ ಮಗ ಏನ್ ಮಾಡ್ತಾನ?
ಏ ಉಸುಳ ಮನೆ ಬರ್ತೇ ಇಲ್ಲ.
ಯಾಕೆ ಮರ ಜಾಸ್ತಿ ಆಗ್ಲಿಲ್ಲ? ಏ ಬಾ, ಆಮೇಲೆ ಬರಂ ಬಾ ಬಾ, ಆಕಿ ಬಂದ್ಮ್ಯಾಗ ಬರ ಬಾ.
ಬಾಣ ಇಲ್ಲಿ ಕುಂದ್ರಮ್.
ಅವ್ರಪ್ಪ ಇರ್ಲಿಕ್ಕಂತಂದ್ರ ಆಕಿ ಹೊರಗ್ ಬರ್ತಿದ್ಲೆ.
ಪಕ್ಕ ಬರ್ತಿದ್ಲ.
ಇನ್ನೊಂದ್ ಅರ್ಧ ತಾಸಿಗೆ ಬರ್ತಾಳ ಪಕ್ಕ.
ಹಾ ಅಪ್ಪ ಇಲ್ಲೇ ಹೊರಗಿದ್ದೆ.
ಎಲ್ಲಿಲ್ಲೇ? ಅಲ್ಲೇ ಹೊಲಕ್ಕೆ ಹೋಗು, ಹೊಲಕ್ಕೆ ಅಲ್ಲಿ ಪೈಪ್ ರೋಡಿಗಾವ, ಹೊಲ್ದಾಗ ಹಾಕಿ ಹೋಗ.
ಹಾ ಓದಿತ್ತಪ್ಪ.
ಹಾಂ, ಸ್ವಲ್ಪ ಜಲ್ದಿ ಹೋಗ.
ಹಾ ಓದ್.
ಹಾಂ.
ಹೆಂಗಿದ್ರಿ ಸೊಳ ಕಾಲ್ಯಾನ ನನ್ನ ಕೆಲಸ ಎಲ್ಲ ಅಷ್ಟು ಇವನ್ಗೆ ಹಾಕಿ ಬಿಡ ಮಕ್ಕ. ಅಣ್ಣ ನಮ್ಮ ಹೊಲಕ್ಕೆ ಹೋಗಿ ಬರಂಬಕ್ಕಿಲ್ಲಿ.
ನಿಮ್ಮ ಹೊಲಕ್ಕ ಊಟ ಮಾಡಿದ್ದು ತಾಟ ಎತ್ತಿಡಲ್ಲ, ನಿಮ್ಮ ಹೊಲಕ್ ಬರ್ಬೇಕ ನಾನು ಹೋಗ್ಲೇ ಹೋಗ.
ಹಾ ಅಂದ್ರ ಅಣ್ಣ ನಮ್ ಸ್ವಲ್ಪ ಕೆಲಸ ಅದ, ನಾಳೆ ಮಾಡಮ್ ತಾವ್ ನಿಮ್.
ನಾಳೆಗೆ ಆ ಹುಡುಗಿ ಊರಿಗೆ ಹೋದ್ಲಂದ್ರ ಬಾರೋ ತಮ್ಮ, ನಾವು ನಿನ್ ಕೆಲ್ಸ ಇದ್ರ ನನ್ ಕೆಲ್ಸ ಇದ್ದಂಗ. ಇವ ನೀನ್ ನಮ್ ತಮ್ಮಲ್ಲ, ನಮ್ ತಮ್ಮಂಕಿನ ಹೆಚ್ಚು. ಬಾ, ನಿನ್ ಕೆಲ್ಸ ಎಲ್ಲ ಮಾಡಿಕೊಡ್ತೀನಿ, ಯಾಕೆ ಚಿಂತೆ ಮಾಡ್ತೀನಿ ಇರ್ತಾನ ಕೇಳ.
ಹಾ ಬಾ ಅಣ್ಣ. ಇವೇ ಪೈಪು ಆ ಕಡೆ ಹಾಕ.
ನೀನು
ಹುಡುಗಿ ನನ್ಗ್ ಬೇಕಾ ನಿನ್ಗ್ ಬೇಕಾ? ಏನ್ ತುಣಿ ನೋಡ್ತೆ, ಬಡ ಬಡ ಒಯ್ದಾಕ, ಆಕಿ ಹೊರಗೆ ಬರ್ತಾಳ, ಟೈಮ್ ಆಯ್ತು, ಜಲ್ದಿ ಹೋಗಿ ಬಿಡಮ್.
ಆಯ್ತಪ್ಪ, ನಿಂದೆಲ್ಲ ಕೆಲ್ಸ ಆಯ್ತಲ್ಲ, ಓಂ ಬಾ. ಈಗ ನಾ ಹುಡುಗಿ ಬಿಡಿಸ್ಕೊಡಕತ್ತಿ.
ಬಾ ಓಂ ಬಾ.
ತಮ್ಮ, ಆ ಮನೆಯಲ್ಲಿ ಯಾರಲ್ಲಿ ಹೆಂಗ್ ಮಾಡಮ್ಮ?
ಅವ್ರ ಮನೆ ಮುಂದೆ ಹೋಗಿ ನೋಡ ಬಾ.
ಅಲ್ಲಲೇ, ಅವ್ರ ಮನೆ ಮುಂದೆ ಹೋದಾಗ ಯಾರನ್ನ ಬಂದ್ ಗಿಸ್ ಇಬ್ರಿಗೆ ನಾಯಿ ಹೊಡ್ದಂಗ್ ಹೊಡೆದ್ರೆ ಏನ್ ಮಾಡ್ತೆ?
ಏ ಉಸ್ಸುಳ ಮನೆ ಕಡ್ದ್ರ ಊರ್ ತುಂಬ ಊಟ ಹಾಕ್ತೇನ್. ನಾ ಇರ್ತನಕ ಯಾಕೆ ಬಾ, ನನ್ನಿಂದ ಬಾ ಬರೇ ನೀನು.
ಹೊಡಿಸಿಟ್ಟಿಗ್ಲೇ ಅಪ್ಪ, ಆಮೇಲೆ ಕಟ್ಟೆ ಕುಡಿತಾರ ನೋಡ್ ನಮ್ಗ.
ನಾ ಇರ್ತೀನಿ ಬಾರ್ಲಿ, ನೋಡ ಬಾ ಇಲ್ಲಿ.
ಅಲ್ಲಲೇ, ಈ ವರ್ಷ ಆ ಹುಡುಗಿ ತೋರಿಸ್ತಾ ಇಲ್ಲ ನನಗ.
ಎಲ್ಲಿ ನಾಯಿ ಬರ್ಗಡೆ ಬರ್ಗಡಿದಲ್ಲ, ಬರ್ತಾ ತಡೀಕಿ ನೋಡು.
ನಿಂದ ಬಾ, ನಾನ್ ನಾನು ನೋಡ್ತೀನಿ, ನಿಂದ ಬಾ.
ಹ್ಮ್
ಕಾದ ಇಲ್ಲವೇ ಕಾಣವಳ್ಳಕ್ಕೆ. ಚೆನ್ನಾಗಿ ನೋಡು.
ಇಲ್ಲಲೇ, ತಡಿಲೇ, ಬಂದಿಲ್ಲ, ಇರ್ಲೇ, ಬಂದಿಲ್ಲ ಹೇಳ್ತೀನಿ.
ಏನ್ ಮಾಡಕ್ ಬಂದಿ?
ಅಣ್ಣ ಅಣ್ಣ, ನಾವ್ ಅಣ್ಣ ನಿನ್ ಮಗಳಿಗೆ ಲವ್ ಮಾಡಿಲ್ಲ ಅಣ್ಣ.
ಏನ್ ಮಾಡ
ಏನ್ ಲವ್ ಮಾಡಿಲ್ಲ ಮಾಡಿಲ್ಲ
ಅಣ್ಣ ಅಣ್ಣ, ನಾವೇ ನಿನ್ ಮಗಳಿಗೆ ಲವ್ ಮಾಡಿಲ್ಲ ಅಣ್ಣ.
ಯಾಕೆ ಬಂದ್ರಿ?
ನಿಮ್ಮ ನಿಮ್ಮ ನಿಮ್ ಹುಡುಗಿ ನೋಡಕ್ ಬಂದಿಲ್ಲ ಅಣ್ಣ, ನಿಮ್ ಮನೆಗೆ ಬಂದಿಲ್ಲ ಅಣ್ಣ.
ಏ ಬಂದಿಲ್ಲ ಅಣ್ಣ, ಬಂದಿಲ್ಲ ಲವ್ ಮಾಡಕ್ ಬಂದಿಲ್ಲ ಅಣ್ಣ, ಸುಮ್ಮ ಅಣ್ಣ.
ನಾವು ಮಗಳಿಗೆ ಲವ್ ಮಾಡಕ್ ಬಂದಿಲ್ಲ ಅಣ್ಣ, ನಾವು ಸುಮ್ ಬಂದಿಲ್ಲ ಅಣ್ಣ, ನಾವು ಬಂದ್ ಈ ಕಡೆ.
ಯಾಕೆ ಬಂದ್ರಿ?
ಏನಾರ ಕೂತ್ರು ಕಿವಿ ಕೇಳಾರ ಮುಂದ.
ನಮ್ದೊಂದು
ಕಿವಿ ಕೇಳಲ್ಲಂತ, ಕಿವಿ ಕೇಳಲ್ಲಂತ.
ಕಿವಿ ಕೇಳಲ್ಲ ಅಂತ.
ಏನ್ರ ಅಲ್ಲೇ ಯಾಕೆ ಬಂದಿರಿ?
ಅಂದೆ ಕ್ವಾಣ ಕ್ವಾಣ ನಮ್ಮದು ಕ್ವಾಣ ಕ್ವಾಣ ಬಂದವ.
ನಮ್ದು ಕೋಣ ಬಂದಿತ್ತು, ಕೋಣ ಕೋಣ
ಬೀಸಾಡಕ್ ಬಂದಿರ?
ಕ್ವಾಣ ಕ್ವಾಣ ಕ್ವಾಣ
ಕೋಣ.
ಈಗ ಬಂದ
ಅಂದೆ ಕ್ವಾಣ ಕ್ವಾಣ ನೋಡಕ್ ಬಂದಿ, ಮೇಗ್ ಬಂದು ಕ್ವಾಣ ಕ್ವಾಣ.
ಅಗಳೇ ಒಂದ್ ಸಾರಿ ನೋಡಿನಿ, ಈಗ ಒಂದ್ ಸಾರಿ ನೋಡಕತ್ನಿ. ಮನ್ಯಾಗ ಹೆಣ್ಮಕ್ಳು ಇರ್ತಾರ. ಇನ್ನೊಂದ್ ಸರ್ತಿ ಏನಾದ್ರ ಬಂದದ್ ನೋಡಿದ್ನಿ ಅಂದ್ರ ತಲಿ ತಳಕ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ಕುಂಡೆ ಕಾರ್ ಪುಡಿ ಹಾಕಿ ಹೊಡಿತೀನಿ ನೋಡಿ ನಿಮ್ಗ. ಇನ್ನೊಮ್ಮೆ ಬರ್ಬೇಡ್ರ, ಬಿಡ್ರ ಜಾಗ ಓಡ್ರ.
ಅವನ ಕೈಯಾಗ ಸಿಕ್ಕಿದ್ವು ಅಂದ್ರ ಉಂಡೆ ಕಾರ್ ಪುಡಿಯಾಕಿ ನಾಯಿಗೆ ಹೊಡ್ದಂಗ್ ಹೊಡ್ದಾರ. ನಿನ್ನ ಮಾತು ಕೇಳಿ ನಾವು ಅಲ್ಲಿಗೆ ಹೋಗಿವಲ್ಲ.
ಅಣ್ಣ, ಆದ್ರೂ ಹುಡುಗಿನೇ ಅದಾಳ.
ಲೇ ಬಹು ನೀನು ಇಂಥ ಒಬ್ಬ ಇರ್ತಾರ, ಅವ್ನ ಮಾತು ಕೇಳಿ ಎಲ್ಲಾರು ಹೋದ್ರಿ ನೀವು.